ಪಪ್ಪಾಯ ನೋಡಿ, ಒಂದು ಗಿಡದಲ್ಲಿ ಎಷ್ಟು ಕಾಯಿ ಬಿಟ್ಟಿದೆ ಅಂತ ಅಂದ್ಬಿಟ್ಟು. ಮಿನಿಮಮ್ ಅಂದರೂ ಒಂದು 30 ಕಾಯಿ ಇರ್ಬೋದು ಅನಿಸುತ್ತೆ. ಇನ್ನೂ ಮೇಲೆ ಬಿಟ್ಟಿದೆ ನೋಡಿ, ಅಲ್ಲಿನ್ನೂ ಚಿಗುರ್ತಾ ಇದೆ. ಇಲ್ಲಿ ನೋಡಿ ಎಷ್ಟು ದಪ್ಪ ಇದೆ. ಇದು ನಾಟಿ ಅಲ್ಲ ಅನಿಸುತ್ತೆ, ಫಾರಮ್ ಕಾಯಿ ಅನಿಸುತ್ತೆ. ಈ ಥರ ಉದ್ದ ಇದ್ದರೆ ಫಾರಮು, ರೌಂಡಾಗಿದ್ದರೆ ನಾಟಿ ಅನಿಸುತ್ತೆ. ನೋಡಿ, ಒಂದು ಮರ ಒಂದು ಗಿಡ ಎಷ್ಟು ಕಾಯಿ ಬಿಟ್ಟಿದೆ ಅಂತ ನೋಡಿ. ಆ ಕಡೆ ಈ ಕಡೆ ಎಷ್ಟು ಕಾಯಿ ಬಿಟ್ಟಿದೆ. ಇನ್ನು ಮೇಲೆ ಕಾಯಿ ಆಗ್ತಾ ಇದೆ. ಎಷ್ಟು ದಪ್ಪ ಇದೆ ನೋಡಿ, ಎಷ್ಟು ಕ್ಯೂಟಾಗಿದ್ದಾವೆ. ಇನ್ನೂ ಹಣ್ಣಾಗಿಲ್ಲ ಕಾಯಿ, ಇನ್ನೂ ಒಂದು ವಾರ ಬೇಕು. ಇವು ಇನ್ನೂ ಸ್ವಲ್ಪ ದಪ್ಪ ಆಗುತ್ತೆ ಕಾಯಿ. ನೋಡಿ, ಈ ಸೈಜಲ್ಲಿ ಬರುತ್ತೆ ಎಲ್ಲ. ಇದು ಎಷ್ಟು ದಪ್ಪ ಇದೆ ನೋಡಿ. ನೋಡಿ ಎಷ್ಟು ಕಾಯಿ ಬಿಟ್ಟಿದೆ. ಚಿಕ್ಕ ಮರ, ದೊಡ್ಡದೇನಿಲ್ಲ, ಚಿಕ್ಕ ಗಿಡ ಇದು. ಇದು ದೊಡ್ಡದೇನಿಲ್ಲ, ಆದರೂ ಎಷ್ಟು ಕಾಯಿ ಬಿಟ್ಟಿದೆ ನೋಡಿ. ಇನ್ನು ಅಲ್ಲೊಂದೆರಡು ಗಿಡ ಇದೆ, ತೋರಿಸ್ತೀನಿ ಆಮೇಲೆ ಅದನ್ನು. ಇದು ಕೊಬ್ಬರಿ ಗಿಡ, ಕೊಬ್ಬರಿಕಾಯಿ ಅಂತಾರಲ್ಲ ಅದು, ಹುಳಿ ಇರುತ್ತಲ್ಲ ಅದು, ಬಟ್ ಕಾಯಿ ಬಿಟ್ಟಿಲ್ಲ. ಪಪ್ಪಾಯ ಮಾತ್ರ ಜಾಸ್ತಿ ಬಿಟ್ಬಿಟ್ಟಿದೆ ನೋಡಿ ಯಾವ ಥರ ಇದೆ. ಒಂದು ಇನ್ನೂ ಜಾಸ್ತಿ ಬಿಡುತ್ತೆ. ಇನ್ನು ನೋಡಿ ಮೇಲೆ ಇನ್ನೂ ಎಳೆ ಕಾಯಿ ಇದೆ. ಇನ್ನೂ ಎಷ್ಟು ಕಾಯಿ ಬಿಡ್ಬೋದು ಇದರಲ್ಲಿ? ಒಂದು 20 ಕಾಯಿ ಇರ್ಬೋದೇನೋ ಗೆಸ್ ಮಾಡಿದ್ದೀನಿ, ಬಟ್ ಕೌಂಟ್ ಮಾಡಿಲ್ಲ ನೋಡಿ.